ಏನು ಭಾನುವಾರ ಒಂದು ಮಗು ಮೇಲೆ ಈ ನಾಯಿಗಳ ಹಾವಳಿ ಆಗಿ ಆ ಮಗುಗೆ ತುಂಬ ಗಾಯಕೊಂಡು ಗಾಯ ಆಗಿರೋದ್ರಿಂದ ನಾವಿವತ್ತು ಬಂದು ಆಯುಕ್ತರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿ ಕೊಟ್ಟು ಆಯುಕ್ತರಿಗೆ ಗಮನಕ್ಕೆ ತಗೊಂಬಂದಿದ್ದೀವಿ. ಈ ನಾಯಿಗಳ ಹಾವಳಿಯನ್ನು ಜಾಸ್ತಿ ದಿನನಿತ್ಯ ಜಾಸ್ತಿ ಆಗ್ತೈತೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಕಡೆ ಈ ರಾಜೀವ್ ಗಾಂಧಿ ನಗರ, ನಜರಾಬಾದ್ ಆಗಿರ್ಬೋದು, ಸದಾಶಿವನಗರ ಆಗಿರ್ಬೋದು, ಈ ಕಡೆ ಎಲ್ಲ ತುಂಬ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಆದ್ದರಿಂದ ಅದಕ್ಕೆ ಏನಾದರೂ ನೀವು ಸೂಕ್ತ ಆದ ಒಂದು ಪರಿಹಾರವನ್ನು ಅದ್ರ ಬಗ್ಗೆ ಕಂಡ್ಕೋಬೇಕು ಅಂತ ತಾ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಆಯುಕ್ತರಿಗೆ. ಆಯುಕ್ತರು ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ತುಂಬ ಗಂಭೀರವಾಗಿ ನಾನು ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ ಅಂತಾನು ಕೂಡ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಮುಂದೆ ಹಿಂದೆ ಇದ್ದಂಥ ಕೆಲವೊಂದು ಹಿಂದೆ ಇದ್ದಂಥ ಆಯುಕ್ತರಿಗೂ ಕೂಡ ಇದೇ ರೀತಿ ಮನವಿ ಈ ದಿನನಿತ್ಯ ಆದರೆ ತಿಂಗಳಲ್ಲಿ ಒಂದು ಎರಡು ನಮಗೆ ಗಮನಕ್ಕೆ ಬಂದಿರೋದು ಇದು. ಇಂಥವು ಅಲ್ಲ ದಿನನಿತ್ಯ ಆಗ್ತಾವೆ ನಾಯಿಗಳ ಇಂಥ ಒಂದು ಹಲ್ಲೆಗಳು ಮಾಡ್ತಿರೋದು ಮಕ್ಕಳ ಮೇಲೆ ದಿನನಿತ್ಯ ಆಗ್ತಾನೆ ಇದೆ. ಆದ್ರಿಂದ ಇದ್ರ ಬಗ್ಗೆ ಜ ನಾವು ಈ ಸರ್ಕಾರ ಗಮನಿಸಬೇಕು. ಮತ್ತು ಆಯುಕ್ತರು, ನಗರ ಪಾಲಿಕೆ ಆಯುಕ್ತರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರಿಸ್ಕೊಂಡು ಈ ರೀತಿ ಆಗಬಾರ್ದು. ಯಾಕಂದರೆ ಮಕ್ಕಳು ಭವಿಷ್ಯ, ಮಕ್ಕಳು ಮಕ್ಳಿಗೋಸ್ಕರನೇ ಇವತ್ತು ಯಾವ್ರೆ ಈಗ ಮನುಷ್ಯ ಇಲ್ಲ ಅಂದಮೇಲೆ ನಾಯಿಗಳಿಗಷ್ಟೊಂದು ನಾವು ಅವ್ರಿಗಷ್ಟೊಂದು ಇದು ಕೊಟ್ಟರೆ ಮತ್ತು ನಾವು ಜನ ಜನಗಳಿಗೆ ಎಲ್ಲಿ ಇಲ್ಲಿ ಜನಗಳು ಬದುಕಿದ್ರೆ ತಾನೇ ಎಲ್ಲ ಇರೋದು. ಇವತ್ತು ಸರ್ಕಾರನೂ ಇರಬೇಕಾದ್ರೆ ಜನ ಬದುಕೋದಕ್ಕೆ. ಆದ್ರಿಂದ ಯಾವುದೇ ಆಗಲಿ ಇದು ಇಂಥ ಒಂದು ಸಮಸ್ಯೆಗಳು ಮುಂದೆ ನಡಿಬಾರ್ದು, ಇಂಥ ಒಂದು ಘಟನೆಗಳು ನಡಿಬಾರ್ದು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಆದರೆ ಇದಕ್ಕೆ ಬ ಇದ್ರ ಬಗ್ಗೆ ಏನಾದರೂ ಇದೇ ರೀತಿ ನೀವೇನಾದರೂ ಕ ಕ್ರಮ ಜರುಗಿಸ್ಲಿಲ್ಲ ಅಂದರೆ, ನಾಯಿಗಳ ಬಗ್ಗೆ ಏನಾದರೂ ಒಂದು ಕಡಿವಾಣ ಹಾಕಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಒಂದು ರಸ್ತೆ ತಡೆ ಮಾಡಿ ಉಗ್ರ ಒಂದು ಹೋರಾಟವನ್ನು ಮಾಡ್ತೀವಿ. ಈ ನಾವು ನಮ್ಮ ನಗರದಲ್ಲಿ ಯಾವ ರೀತಿ ನಾಯಿಗಳ ಹಾವಳಿ ದಿನನಿತ್ಯ ಜಾಸ್ತಿ ಆಗ್ತೈತೆ, ಅದಕ್ಕೆ ಯಾವುದೇ ಒಂದು ಏನಾದರೂ ನೀವು ಉಪಾಯ ಹುಡುಕಿ ಅದು ಒಂದು ಕಡಿವಾಣ ಹಾಕಲೇಬೇಕು ಅನ್ನೋದು ನಮ್ಮ ಒತ್ತಾಯ. ಮತ್ತೆ ಒಂದು ನಮಗೆ ಒಂದು ದುಃಖದ ಸಂಗತಿ, ಒಂದು ತುಂಬ ದುಃಖ ಆಗೋಂಥ ಒಂದು ಏನು ನಾವು ಗಮನಿಸ್ತಾ ಇದ್ದೀವಿ ಅಂದರೆ, ಮೊನ್ನೆ ಒಂದು ಭಾನುವಾರ ಒಂದು ಮಗು ಮೇಲೆ ಒಂದು ನಾಯಿ ಕಚ್ಚಿರೋದು ತುಂಬ ಗಂಭೀರವಾಗಿ ಗಾಯ ಆಗೈತೆ. ಆದರೆ ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೋದರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಅದಕ್ಕೆ ಸೂಕ್ತ ವೈದ್ಯರಿಲ್ಲ, ಬೇರೆ ಕಡೆ ಹೋಗಿ ಅಂತ ಕಳಿಸ್ತಾವ್ರಲ್ಲ. ಕೋಟ್ಯಾಂತರ ರೂಪಾಯಿ ಸರ್ಕಾರದಿಂದ ಜಿಲ್ಲಾ ಆಸ್ಪತ್ರೆಗೆ ಖರ್ಚಾಗ್ತೈತೆ. ಆದರೆ ಇವ್ರದ್ದು ಹೋಗಿದೆ ಬೇರೆ ಕಡೆ ಹೋಗಿ ನಮ್ಮ ಸರ್ಕಾರಿ ಹಾಸ್ಪಿಟ್ಲಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಇದಕ್ಕೆ ಸೂಕ್ತ ವೈದ್ಯರಿಲ್ಲ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ನಮಗೆ ತಲೆ ತಗ್ಸೋ ಅಂತ ಮಾತು. ಆದರೆ ಇದಕ್ಕೆ ಸಂಬಂಧಪಟ್ಟ ನಮ್ಮ ರಾಜ್ಯ ಆಯ ಆರೋಗ್ಯ ಸಚಿವರೇ ಆಗಿರ್ಬೋದು, ಮತ್ತು ಉಸ್ತುವಾರಿ ಸಚಿವರೇ ಆಗಿರ್ಬೋದು, ಮತ್ತು ಡಿ ಎಸ್ ಆಗಿರ್ಬೋದು, ಡಿ ಎಚ್ ಒ ಆಗಿರ್ಬೋದು, ತಾವೆಲ್ಲ ಗಮನಿಸಬೇಕು ಈ ರೀತಿ. ಯಾಕಂದರೆ ನಾನು ಕೂಡ ಹಲವಾರು ಸತಿ ನಾನು ಹಾಸ್ಪಿಟ್ಲಿಗೆ ಭೇಟಿ ಆಗಿದ್ದೀನಿ ಸ ಅದರಲ್ಲೂ ಕೂಡ ನೈಟಲ್ಲಿ ಹೋದಾಗ, ರಾತ್ರಿ ಹೋದಾಗ ಅಲ್ಲಿ ಸರಿಯಾದಂಥ ಒಂದು ಸೀನಿಯರ್ ಡಾಕ್ಟರ್ಸ್ ಇರಲ್ಲ, ಯಾ ಜ- ಎಲ್ಲ ಜೂನಿಯರ್ಸ್ ಇರ್ತಾರೆ. ಸ್ವಲ್ಪ ಸ್ವಲ್ಪಕ್ಕೆ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಎತ್ತಿದೆ ಜನಗಳಾಗಲೇ ಅವ್ರು ಗಾಬರಿ ಪಟ್ಟು ಬಂದಿರ್ತಾರೆ ಆರೋಗ್ಯದ ಬಗ್ಗೆ, ಬೆಂಗಳೂರಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಅಂತ ಬರೀತಾರೆ. ಆದ್ರಿಂದ ಇದಕ್ಕೆ ಸ ನೈಟಲ್ಲೂ ಕೂಡ ಸರಿಯಾದಂಥ ಸೀನಿಯರ್ ಡಾಕ್ಟರ್ಸ್ ಇರಲೇಬೇಕು. ಇದೇ ರೀತಿ ನಡೀತಾ ಇದ್ರೆ ಸರ್ಕಾರದ್ದು ನಮ್ಮ ಟ್ಯಾಕ್ಸಿಂದ ಹಣ ಸ್ವಾಮಿ, ನಾವು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಜನಗಳಿಗೆ ಸೌಲಭ್ಯ ಇಲ್ಲ ಮೇಲೆ ಎಂಥ ಹಾಸ್ಪಿಟ್ಲ್ ಏನಕ್ಕೆ ಬೇಕು? ಎಲ್ಲರೂ ಮತ್ತಿಗೆ ದುಡ್ಡವ್ರೆ ಅವರ, ಬಡವರು ಎಲ್ಲ ಹೋಗ್ಬೇಕು? ಆದ್ರಿಂದ ಇದ್ರ ಬಗ್ಗೆ ನಾನು ಆರೋಗ್ಯ ಇಲಾಖೆಗೂ ನಾನು ಈ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮತ್ತು ನಗರ ಪಾಲಿಕೆ ಆಯುಕ್ತರಿಗೂ ಕೂಡ ನಾವು ಮನವಿ ಮಾಡಿದ್ದೀವಿ. ಇದ್ರ ಬಗ್ಗೆ ನೀವು ಕ್ರಮ ಜರುಗಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಗರ ಸಭೆಗೆ ನಾವು ಮುತ್ತಿಗೆ ಖಂಡಿತ ನಾವು ಮುತ್ತಿಗೆ ಹಾಕಿ ಹಾಕ್ತೀವಿ.